ನಾನು ನಿಮ್ಮ
ನನ್ನ ಮಾವ
ನಿಮ್ಮ ಅನುನಾಯಿ.
ಆ ಅದು ಹೌದು, ಅನುಯಾಯಿ, ನನ್ನ ಆಪ್ತ ಸಖ.
ಆ ಯಾಯಿ ಯಾಯಿ ನಿಮಗೆ ಆಭೂತ, ನಿಮಗೆ ಆಭೂತ,
ಯಾವುದು? ಅದೇ ಏನಿದ್ರು ನಿನಗೆ ಬೇಕಾಗಿತ್ತು, ನನಗೆ ಬೇಡ.
ನಿಮಗೆ ನಾನು ಆಭೂತ ಆಭೂತ ಸಂದೇಶಕರ ಬಂದೆ.
ಆಪ್ತ ಸಂದೇಶ ಜನ ಬರುತ್ತೆ. ಪಾಪಿ ಮಗನೇ, ನಿಮ್ಗೆ ಬುದ್ಧಿ ಇಲ್ವಾ?
ಎಲ್ಲಿ? ಯಾಕೆ ಯಾಕೆ
ತಲೆ ಸರಿ ಇಲ್ವಾ? ಮಾರಿ ಸಂತಾನ, ನಿಮ್ಮನ್ನೆಲ್ಲ ಕಟ್ಟಿಕೊಂಡು ಬಂದ್ರೆ ಇದೇ ಆಗುದು.
ಏನು?
ಏನು ಬರುವಾಗ ನನ್ನ ಜೊತೆ ಬಂದು ಈಗ ಒಬ್ಬನ್ನೇ ಕಳುಹಿಸಿ ನನ್ನ ಮಾನವರಿ ತೆಗಿತೀಯ?
ಹಾ, ಇಲ್ಲ, ಯಾರು ಹೇಳಿದ್ರು?
ಬರುವಾಗ ಏನು ಹೇಳಿದ್ದೇನೆ ನಾನು?
ಏನು ಹೇಳಿದ್ದೀರಿ?
ಹೋಗುವಾಗಲೂ ಒಟ್ಟಿಗೆ, ಏನೇ ಮಾಡುವುದಿದ್ರು ಒಟ್ಟಿಗೆ, ಜೊತೆಯಾಗಿ ಬರುವುದು ಒಟ್ಟಿಗೆ.
ಹಾ, ಒಟ್ಟಿಗೆ ಒಟ್ಟಿಗೆ,
ನಾವು ಇಲ್ಲಿ ಕಲ್ಲಿನ ಮೇಲೆ ಕೂತು ಎಷ್ಟು ಹೊತ್ತಾಯಿತು, ಒಬ್ಬರಾದ್ರೂ ಇದ್ದೀರಾ?
ಹೌದು. ಇಲ್ಲ,
ನೀನಾದ್ರೂ ಇದ್ದಿ ಎನ್ನುವ ಹಾಗೆ ಭಾವಿಸಿದ್ರೆ ಎಲ್ಲಿ ಹಾಳಾಗಿ ಹೋಗಿ ಹೇಳು.
ಯಾಕೆ ಇರಲಿಲ್ಲ ಕೇಳಿ, ಎಲ್ಲಿ ಹೋದೆ ಕೇಳಿ. ನೀವು ಈಗ ಒಂದು ಹೊಸತಾಗಿ ಇಲ್ಲಿ ಯಜಮಾನರಾದದ್ದು ಹೌದಾ?
ಆ ಮತ್ತೆ
ನಿಮಗೆ ಹೊಸ ಹೊಸ ವಿಷಯವನ್ನು ಸಂಗ್ರಹಿಸಬೇಕು ಎನ್ನುವ ಉದ್ದೇಶದಿಂದ ನಾನು ನಿಮ್ಮನ್ನು ಇಲ್ಲಿ ಕುಳ್ಳಿರಿಸಿ ಸ್ವಲ್ಪ ಈ ಪ್ರದೇಶದಲ್ಲಿ ಸುತ್ತಾಡಿದೆ.
ಆ ಆ ಶಹಬ್ಬಾಸ್. ಇಂಥವನಿದ್ರೆ ಇರಬೇಕು ನಿನ್ನಂಥವನ ಕೆಲಸದ ಆಳು.
ಅಷ್ಟೇ ಆಯ್ತಾ?
ನನಗೆ ಆಡಳಿತ ಬಗ್ಗೆ ಮಾತ್ರ ಗೊತ್ತು, ಆದ್ರೆ ನನ್ನ ಬಗ್ಗೆ ಏನು ಆಡುತ್ತಾರೆ, ಏನು ಕೇಳ್ತಾರೆ, ಏನು ಹೇಳ್ತಾರೆ, ಪ್ರಚಾರ ಹೇಗುಂಟು ತಿಳಿಯುವುದಕ್ಕೆ ನನಗೆ ಹೋಗ್ಲಿಕ್ಕಾಗ್ತದ?
ಹಾ ಹಾ, ಕೇಳ್ತಾರೆ. ಹಾ, ಹೇಗುಂಟು? ಆಗೋದಿಲ್ಲ, ಬೇಕು.
ಜನ ಬೇಕೋ ಬೇಡವಾ? ಶಹಬ್ಬಾಸ್, ಮೆಚ್ಚಿದೆ.
ಹೋದೆ.
ಏನಾಯ್ತು?
ಹೋಗುವಾಗ ಕಾಡಲ್ವಾ, ಕಾಡಿನಲ್ಲಿ ನಿಮ್ಮ ಬಗ್ಗೆ ಯಾರು ಹೇಳುವುದು?
ಹೌದು,
ಯಾರಲ್ಲಿ ಕೇಳಿ ಪ್ರಯೋಜನ ಇಲ್ಲ. ಮರದಲ್ಲಿ ಒಂದು ಎರಡು ಮಂಗಗಳಿದ್ದವು.
ಅದು ನಿನ್ನ ಜಾತಿಗೆ ಸಂಬಂಧಪಟ್ಟದ್ದಲ್ಲ.
ಹೌದು, ಅವರಲ್ಲಿ ಕೇಳಿದೆ ಹೇಗೆ ನಮ್ಮ ಯಜಮಾನರು ಹೇಗೆ ಆದೀತ ಅಂತ.
ನನ್ನ ಬಗ್ಗೆ ಹೇಳುವುದಕ್ಕೆ ಕೇಳುವುದಕ್ಕೆ ಮಂಗಗಳು,
ಮತ್ತೆ ಕಾಡಿನಲ್ಲಿ ನಾನು ಯಾರಲ್ಲಿ ಕೇಳುವುದು?
ನನ್ನ ಬಗ್ಗೆ ಕೇಳುವುದಕ್ಕೆ ಕಾಡಿಗೆ ಯಾರಾದ್ರೂ ಹೋಗ್ತಾರ?
ನಾನು ನಾವೀಗ ಕಾಡಿನಲ್ಲೇ ಇದ್ದೇವಲ್ಲ.
ಅದು ವಿಷಯ ಹೌದು.
ಹಾ, ಆಯ್ತಾ?
ಹಾ ಆಮೇಲೆ
ಆದರೆ ನನಗೆ ಒಂದು ದೇಹದ ಬಹಳ ಮನಸ್ಸಿಗೆ ನೋವಾಯಿತು.
ನಿನ್ನೆ ಬಗ್ಗೆ ಪ್ರಶ್ನೆ ಮಾಡುವುದಕ್ಕೆ ನಾನು ಹೋಗುವುದಿಲ್ಲ.
ಬೇಡ.
ಹೋದ್ರೆ ಸಮಯ ವ್ಯರ್ಥ ಆಗ್ತದೆ.
ಹಾ, ಹೌದೌದು, ಹೌದು, ಹಾ, ಆಯ್ತಾ?
ಈಗಲೇ ಹೆಚ್ಚಾಯ್ತು, ಬೇಗ ಮುಗಿಸ್ಬೇಕು. ಹಾ ಹೇಳು. ಹಾ
ನನಗೆ ಬಹಳ ಬೇಸರ ಆಯಿತು. ನಿಮಗೆ ಒಂದು ಹೇಳುವುದಕ್ಕೆ ವಿಷಯ ಇಲ್ಲಲ್ಲ, ಏನು ವಿಷಯವನ್ನು ತರದೆ ನಾನು ನಿಮಗೆ ಹೇಗೆ ಮೋರೆ ತೋರಿಸುವುದು ಅಂತ ಬೇಸರ ಆಗಿ ಇನ್ನು ನಾನು ಆತ್ಮಹತ್ಯೆ ಮಾಡಿಕೊಳ್ಳುವುದು ಅಂತ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿ ಸಂಕಲ್ಪ ಮಾಡಿ
ಯಾವ್ದು ಸಂಕ ಯಾವುದು ಯಾವುದು ನನಗೆ ಬೇಕಾಗಿ ಯಾವುದೇ ವಿಷಯವು ಸಿಗದೆ ಆತ್ಮಹತ್ಯೆ ಎನ್ನುವ ಸಂಕಲ್ಪ ನೀನು ಮಾಡಿದೆ.
ಹಾ ಮಾಡಿ ಮಾಡಿ ಒಂದು ತುಂಡು ಹಗ್ಗ ತಗೊಂಡೆ.
ಅಯ್ಯೋ, ಯಾವುದು ಇದಕ್ಕೆ ಸಾಕಾಗ್ದಿತ್ತಾ?
ಒಂದು ತುಂಡು ಹಗ್ಗ.
ನೋಡುವ ಪ್ರಯತ್ನ ಮಾಡಿ ನೋಡು.
ನಿನ್ನಂತವನಿಗೆ ಹಗ್ಗ ಅಲ್ಲ, ನಿನ್ನ ಈ ಮುಖವನ್ನು ನೋಡಿದ ಆ ಯಮನೇ ಹಿಂದೆ ಹೋಗು.
ಹಾ, ಹೌದು, ಅದು ಒಮ್ಮೆ ಹೋಗಿದ್ದಾರೆ.
ನೀನು ಸಾಯದಿದ್ರೆ ಆವತ್ತೇ ಸಾಯ್ಬೇಕಿತ್ತು.
ಹೌದು
ಇಷ್ಟು ಸಮಯ ಇರ್ತಿದ್ದೀಯ ನನ್ನ ಜೊತೆ?
ಹೌದೌದು.
ಆ ನಿನ್ನ ಆಯುಷ್ಯ ಗಟ್ಟಿ ಉಂಟು, ಇನ್ನಷ್ಟು ಆಯುಷ್ಯ ಹೆಚ್ಚಾಗ್ತದೆ.
ಯಾಕೆ ಯಾಕೆ ಹೋಗ್ಲಿಲ್ಲ? ಗಟ್ಟಿಂಟಲ್ಲ,
ನನ್ನ ಜೊತೆ ಇದ್ದೀಯಲ್ಲ, ಹೇಗೂ ನನ್ನ ಊರಿನಲ್ಲಿ ಇದ್ದಿ.
ಅವ ಅವನಿಗೆ ಅಲ್ಲಿಗೆ ಹೋಗುವಾಗ ಅವನಿಗೆ ಆಲೋಚನೆ ಆಯಿತು, ಇಂಥದ್ದು ಒಂದೇ ಇರುವುದಲ್ಲಿ ಸ್ವಲ್ಪ ಸಮಯ ಇರಲಿ ನೋಡುವ ಅಂತ.
ಹೇಗೆ? ಆಗ್ಲಿ ಆಗ್ಲಿ.
ಹಾಗೆ ಬಹಳ ಬೇಸರ ಆಯಿತು.
ಹಾ,
ಇನ್ನು ಆತ್ಮಹತ್ಯೆಯೇ ಗತಿ ಅಂತ ಹಗ್ಗವನ್ನು ತಗೊಂಡೆ.
ತಗೊಂಡು
ಮರ ನೋಡ್ಬೇಕಲ್ಲ, ಒಂದು ಒಳ್ಳೆ ಜಾತಿಯ ಅಂಬಟೆ ಮರವನ್ನು.
ಯಾವ ಮರ? ಯಾವುದು?
ಅಂಬಟೆ ಮರ
ಅಂಬಟೆ ಮರದಲ್ಲೂ ಒಳ್ಳೆ ಜಾತಿ ಇರ್ತದ ನಿಮ್ಗೆ?
ಹೌದೌದು,
ಬೇರೆ ಅಲ್ಲ, ಅಲ್ಲಿ ಮಾವಿನ ಮರ ಇರ್ಲಿಲ್ವಾ?
ಮಾವಿನ ಮರಕ್ಕೆ ಹಗ್ಗ ತಗೊಳ್ಬಹುದು, ಅದು ಗಟ್ಟಿ ಬರ್ತದೆ ಅಂತ ಯಾರು ಯಾರಿಗೆ
ಹಾಗಾದ್ರೆ ನಿನ್ನ ಯೋಚನೆ ಅಂಬಟೆ ಮರ ಗಟ್ಟಿ ಬರ್ತದ?
ಗಟ್ಟಿ ಬರುವುದಿಲ್ವಾ?
ಆಯ್ತು, ನಿನ್ನ ವಿಮರ್ಶೆಗೆ ನಾನು ಜನ ಅಲ್ಲ.
ಹಾ, ಆತ್ಮಹತ್ಯೆ ಮಾಡಿಕೊಳ್ಳುವ ಅಂತ ಹಗ್ಗವನ್ನು ಹಾಕಿ ಕುಣಿಕೆಯನ್ನು ಹಾಕಿ ಅದರ ಒಳಗೆ ನನ್ನ ಕುತ್ತಿಗೆಯನ್ನು ತುರುಕುತ್ತೇನೆ ಅಂತ ಹೇಳುವಾಗ
ಆಯ್ತು ಅಂತ ಹಾಕಿ ಬಿಗಿದು ಹೇಳುವಾಗ
ಛಲ್ ಛಲ್ ಜಲ್ ಝಲ್ ಜಲ್ ಝಲ್ ಜಲ್ ಝಲ್ ಜಲ್ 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 ಜಲ್.
ಅದನ್ನು ಅಲ್ಲಿ ತಂದು ಕೊಟ್ಟವ ಯಾರು ನಿನಗೆ?
ಯಾವುದು?
ನೀನು ಹೇಳಿದ್ದು ಮತ್ತೆ
ಜೆಲ್ ಅಲ್ಲ, ಜೆಲ್ ಜೆಲ್.
ಅಂದ್ರೆ ಅರ್ಥ ಆಗಲಿಲ್ಲ ನನಗೆ.
ನಿಶಿಯ ಕಾಲ ಕೇಳಿದೆ ಗೆಜ್ಜೆನಾದವ
ನೀನು ತೆಂಕಿದ್ದೇ ಮೊದಲು ಸರಿ ಮಾಡು, ಮತ್ತೆ ಬಡಗಿದ್ದೆ ಮಾಡು.
ಗೆಜ್ಜೆನಾದ.
ನೀನು ಪದ್ಯ ಹೇಳಿದ ಆ ದೇವರಿಗೆ ಬೇಸರ ಆದಿತ್ತು. ನಿನ್ನ ನಾಲಿಗೆಯಲ್ಲಿ ಸರಸ್ವತಿ ದೇವಿ ಒದ್ದಾಡ್ತಾ ಇದ್ದಾಳೆ. ಗೆಜ್ಜೆ ಶಬ್ದ ಅಂದ್ರೆ
ಹಾ, ಗೆಜ್ಜೆ ಶಬ್ದ ನನಗೆ ಒಂದು ಆಲೋಚನೆ.
ಏನು?
ಬಹುಶಃ ಈ ಕಾಡಿನಲ್ಲಿ ಎಲ್ಲ ಮೋಹಿನಿ ಪ್ರೇತ ಎಲ್ಲ ಇರ್ತದಂತೆ.
ಅದು ವಿಷಯ ಹೌದು.
ಹಾ
ಎಲ್ಲಿಯೋ ನಿನ್ನ ಕುಟುಂಬದ ಹಿರಿಯರ ದೋಷ ಇರಬೇಕು, ಅಲ್ಲ ಅವರಿಗೆ ಕೊಡುವಂತಹ ಶಾಂತಿಯಲ್ಲಿ ಏನಾದರೂ ತಪ್ಪಿರ್ಬೇಕು.
ಹಾ, ಇರ್ಬೇಕು
ಹಾಗೆ ಬೇಕಾಗಿ ನಿನ್ಗೆ ಎದುರು ಸಿಕ್ಕಿದ್ದಾರೆ ನಿನ್ನ ಕುಟುಂಬದ ದೋಷ.
ನನಗೆ ಅದಕ್ಕೆ.
ಹಾ,
ಹೌದೌದು, ಇಲ್ಲದಿದ್ರೆ ಈ ಕೆಲವರ ತಂದೆ ಎಲ್ಲ ಸತ್ತರೆ ಹಾಗೆಲ್ಲ ಆಗ್ತದೆ.
ಶತ್ರು ಕೂಡ ಅವರಿಗೆ ಮಾಡಬೇಕಾದಂತ ಆತ್ಮ ಸದ್ ಸದ್ಗತಿ ಯಾವುದು ಕ್ರಮ ಕ್ರಿಯೆ ಉಂಟೋ ಅದನ್ನು ಮಾಡಿಯೇ ಇಡ್ತಾರೆ.
ಆದರೂ ಮಗನ ಮೇಲೆ ಪ್ರೀತಿ ಹೆಚ್ಚಾಗಿ ಒಮ್ಮೊಮ್ಮೆ ನೋಡಿ.
ಎಂತ ಪ್ರೀತಿ ಹೆಚ್ಚಾದ್ರೂ ನೋಡುವುದಕ್ಕೆ ಕಾಡಿಗೆ ಬರುವುದಿಲ್ಲ ಬರುವುದಿಲ್ಲ. ಎಲ್ಲಿ ನೋಡುವುದಿದ್ರು ಓ ಅಲ್ಲಿ ನೋಡ್ತಾರೆ.
ಹೌದಾ?
ಹಾ, ಯಾವ ರಾತ್ರಿ ಹೊತ್ತಿಗೆ ಹೋದ್ರು ಸಿಗ್ತಾ ಸಿಗುದಿಲ್ಲ.
ಆಯ್ತು, ಸಿಗ್ತಾರಾ? ಆಯ್ತಾ? ಗೆಜ್ಜೆನಾದ ಕೇಳ್ತಾ ಉಂಟು.
ಏನಾದ ಯಾರಾಗಿರು
ಯಾರಾಗಿರ್ಬಹುದು? ಪ್ರೇತವೋ ಭೂತವೋ ಅಂತ ಲೆಕ್ಕ ಹಾಕಿ
ಇದರ ಮುಂದೆ ಯಾವ ಪ್ರೇತವೂ ಬರ್ಲಿಕ್ಕಿಲ್ಲ, ಅದಷ್ಟೇ.
ಬರ್ಲಿಕ್ಕಿಲ್ಲ ಅಲ್ವಾ?
ಹಾ,
ರಾಕ್ಷಸರಾದಂತಹ ನಮ್ಮ ಮುಂದೆ ಅಂಥದ್ದೆಲ್ಲ ಬರ್ಲಿಕ್ಕುಂಟ?
ನನ್ನನ್ನು ಸೇರಿಸಬೇಡ, ನಿನ್ನನ್ನು ಮಾತ್ರ ಸೇರಿಸು.
ಆದ್ರೆ ಜಾತಿ ನಾವೆಲ್ಲ ಒಂದೇ ಅಲ್ವಾ?
ಆದ್ರೂ ಸ್ಥಾನಮಾನ
ಅದು ಯತ್ವಾಸ ಉಂಟು, ಯತ್ವಾಸ, ಅದೇ ಯತ್ವಾಸ.
ಯಾವುದು ವ್ಯತ್ಯಾಸ. ನೀನು ಯಾವುದಾದ್ರೂ ಒಂದು ಭಾಷೆಯಲ್ಲಿ ಮಾತಾಡಬೇಕು, ನಿನ್ನ ಹಲವು ಭಾಷೆಯನ್ನು ಜೊತೆ ಮಾಡಿ ನನ್ನ ಮೇಲೆ ಕೆಳಗೆ ಮಾಡಬೇಡ.
ಆಯ್ತು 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 ಆಯ್ತು
ನಾನೇ ಸಮಸ್ಯೆಯಲ್ಲಿದ್ದೇನೆ. ಹಾ, ವ್ಯತ್ಯಾಸ.
ಉಂಟು ಅಲ್ವಾ?
ಹಾ,
ಹಾಗಾಗಿ ಇದು ಏನಾಗಿರ್ಬೋದು ಅಂತ ಮೆಲ್ಲ ತಿರುಗಿ ನೋಡ್ತೇನೆ.
ನೋಡುವಾಗ
ಒಂದಲ್ಲ, ಎರಡಲ್ಲ, ಒಂದು ಹತ್ತು ಹದಿನೈದು ಚಂದ ಚಂದದ ನಾಯಿ ಮರಿಗಳು.
ಎರಡಲ್ಲ, ಹಾ,
ಎಂತದು ಒಂದೊಂದರ ಮುಖ ನೋಡ್ಬೇಕು.
ನಿನ್ ನಿನ್ನಂತವನಿಗೆ ಹೊಡೆಯದ ಕೈ ಯಾಕೆ?
ಹಾ,
ಆ? ಹೊಡೆಯದೇ ಇದ್ರೆ ನಮಗೆ ಪಾಪ ಬಂದಿತು.
ಯಾಕೆ ಯಾಕೆ
ಅಧಿಕ ಪ್ರಸಂಗಿ ನೀನು ಅಷ್ಟು ಹೊತ್ತು ಹೇಳಿದೆ ಅಂತ ಯಾವ ಶಬ್ದ?
ನಾಯಿ ಮರಿ?
ನಾಯಿ ಮರಿ.
ಅದು ಕೂಡ ಒಂದು ದೊಡ್ಡ ಜಾತಿ, ಹೀಗೆ ಒಂದು ಸಣ್ಣ ಜಾತಿ.
ಈ ನಾಯಿ ಮರಿಗಳೆಲ್ಲ ನೋಡುವುದಕ್ಕೆ ಸಿಗುವುದು ನಿನ್ನಂತವನಿಗೆ. ಅದು ಕೂಡ ನಾಯಿ ಮರಿ ಕೆಟ್ಟ ಶಬ್ದ ಮಾಡ್ತದ? ಯಾವ ಸೀಮೆಯ ನಾಯಿ ಮರಿಯೋ?
ಈಗ ನಾಯಿ ಮರಿ ಅಂತ ಯಾರು ಹೇಳಿದ್ದು ನಿಮ್ಮಲ್ಲಿ?
ಮತ್ತೆ ನೀನೇ ಹೇಳಿದೆ ಗಿಡ್ಡ ಜಾತಿದ್ದು, ದಪ್ಪ ಜಾತಿದ್ದು, ಮತ್ತೊಂದರ ಮುಖ ಹೀಗೆ.
ದಪ್ಪ ಒಬ್ಬಳು ಸ್ವಲ್ಪ ದಪ್ಪ ಇದ್ದಾಳೆ, ಮತ್ತೊಬ್ಬಳು ಗಿಡ್ಡ ಇದ್ದಾಳೆ.
ಅದು ಹಾಗಲ್ಲ, ನಾರಿ ಮಣಿ.
ಹಾ ಹಾ ಅದೇ ಅದೇ ವಿಷಯ ಅದೇ.
ಆ, ನೀನು ಹೇಳಿದ್ದೆ. ಹಾ,
ಅದು ಸ್ವಲ್ಪ ಎತ್ತುವ ಆಯ್ತು.
ಆಗ್ಲಿ ಆಗ್ಲಿ.
ಹಾ ಆಯ್ತಾ? ಯಾರಾಗಿರ್ಬೋದು ಎನ್ನುವ ಹಾಗೆ ಆಲೋಚಿಸಿದೆ, ಯಾರು ಅಂತ ಗೊತ್ತಾಗ್ಲಿಲ್ಲ.
ಯಾರಾಗಿರಬಹುದು? ಹ್ಮ್ ಹಾ,
ಆದರೆ ಒಂದು ಹೇಳ್ತೇನೆ ರಾಯರೇ, ಆ ಹೆಮ್ಮಕ್ಕಳೊಂದು ಚಂದ ಅಂತ ಹೇಳಿದ್ರೆ ಏನು ಚಂದಪ್ಪ, ಏನು ಚಂದಪ್ಪ, ಏನು ಚಂದಪ್ಪ,
ಏನೋ ಯಾರು ನಿನ್ನ ಮಾವನೋ? ಏನು ಚಂದ?
ಏನು ಚಂದ! ಕಣ್ಣು, ಮೂಗು, ಬಾಯಿ, ಕಿವಿ ಎಲ್ಲ ಮುಖದಲ್ಲೇ ಉಂಟು.
ಹೌದಾ? ನಿನ್ನದೆಲ್ಲಿಂಟು?
ನನ್ನದು ಮುಖದಲ್ಲೇ ಉಂಟು.
ನಿನ್ನಲ್ಲಿ ಮುಖದಲ್ಲಿ ಉಂಟು ಅಂತ ನೀನೇ ಹೇಳ್ಬೇಕಷ್ಟೇ, ಮತ್ತೊಬ್ಬರಿಗೆ ಹುಡುಕುವುದಕ್ಕೆ ಏಳು ರಾತ್ರಿ ಏಳು ಹಾಕಲು ಬೇಕಾಗಿದೆ.
ನನಗೆ ಕೈ ಹಾಕುವಾಗ ಸಿಗ್ತದೆ.
ಸಿಗ್ತದಲ್ಲ, ಅದು ನಿನ್ನ ಪುಣ್ಯ. ಹಾ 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 ಹೇಳಿದ್ರೆ
ಬಹಳ ಚಂದ, ಬಹಳ ಚಂದ ಅಂತ ಹೇಳಿದ್ರೆ ಎಂಥದ್ದು ಅದನ್ನು ವರ್ಣಿಸುವುದಕ್ಕೆ ನನ್ನಲ್ಲಿ ಶಬ್ದ ದಾರಿದ್ರ್ಯ ಉಂಟು.
ನೋಡಿ ಹೇಳು. ಆ, ನಿನ್ನ ನಿನ್ಗೆ ಹೇ ಎಷ್ಟು ವರ್ಣಿಸುವುದಕ್ಕಾಗ್ತದೆ.
ಆ
ದಾರಿದ್ರ್ಯ ಇದ್ರೂ ತೊಂದರೆ ಇಲ್ಲ, ನಾನು ಸರಿ ಮಾಡಿಕೊಳ್ತೇನೆ.
ಆ ನಾನು ತಲೆಗೂದಲಿನಿಂದ ಪ್ರಾರಂಭಿಸ್ತೇನೆ.
ಪ್ರಾರಂಭಿಸು.
ಅವಳ ತಲೆಗೂದಲು ಅಂತ ಹೇಳಿದರೆ ನನ್ನ
ಹೇಳಿದ್ರೆ ಇಂತಹ ತಲೆ ಕೂದಲಿರುವಂತಹ ಹೆಣ್ಣು ಈ ಪ್ರಪಂಚದಲ್ಲಿ ಹುಟ್ಟಲಿಕ್ಕಿಲ್ಲ. ಅಂದ್ರೆ ನಿನ್ನ ಹಾಗಂದ್ರೆ ಹೀಗ ಮತ್ತೆ
ಗುಂಗುರು ಮಿಶ್ರಿತ ಕಪ್ಪು ಕೂದಲು.
ಹಾ, ಹಾಗಾದ್ರೆ ಕೂದಲು ಅಲ್ಲ, ಕೂದಲು ಮತ್ತೆ ಬಿಳಿ ಇರ್ತದ? ಅಲ್ಲ, ಇರುವುದಿಲ್ಲ ಅಂತಲ್ಲ.
ಹಾ
ಹೆಣ್ಣು ಮಕ್ಕಳಿಗೆ ಒಂದು ಪ್ರಾಯ ಆದ ಮೇಲೆ ಬಿಳಿ ಆಗ್ತದೆ.
ಹೌದು.
ಹಾ
ಈ ನೀವೆಂತದ್ದು ಹೇಳ್ತೀರಿ, ಕೆಲವು ಸಣ್ಣ ವಯಸ್ಸಿನ ಮದುವೆ ಆಗದ ಹುಡುಗರ ತಲೆಗೂದಲು ನೋಡ್ಬೇಕು, ಬಣ್ಣ ಹಾಕುದು. ನಾನು ಮೊನ್ನೆ ನೋಡಿದ್ದೆ,
ಹೌದಾ?
ಲೋಕೇಶ್ ಅಂತ ಇದ್ದಾರೆ.
ಅದು ಬಣ್ಣ ಹಾಕಿದ್ದು ಯಾಕೆ?
ಹಾ ಯಾಕೆ?
ಅದು ಕೂದಲು ಬಿಳಿ ಅಲ್ಲ, ಅದು ಜೀವನದಲ್ಲಿ ಹೆಚ್ಚು ಕಡಿಮೆಯಾಗಿ.
ಹಾ ಹಾ ಯಾವುದನ್ನು?
ನಾವು ತಿನ್ನುವುದು ಯಾವುದನ್ನು, ಕುಡಿಯುವುದನ್ನು ಯಾವುದು?
ಹಾ
ನಿನ್ನ ಹಾಗೆ ಕಡಿಮೆದ್ದು ಕುಡಿಯುವುದಲ್ಲ ನಾವು, ನಾವು ಹೆಚ್ಚಿನದ್ದು ಕುಡಿಯುವುದು.
ಹಾ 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 ಹೆಚ್ಚಿನದ್ದು ಕುಡಿದ್ರೆ ಕೂದಲು ಹಣ್ಣಾಗ್ತದೆ.
ಅದೆಲ್ಲ ಹೇಳಲಿಕ್ಕೆ ಆಗುದಿಲ್ಲ, ಅದು ಪ್ರಕೃತಿ ದೋಷ. ಮತ್ತೆ ಬಣ್ಣ ಹಚ್ಚಿದಂತ ಯಾರು ಹೇಳಿದ್ದು?
ಸರಿ ಸರಿ, ಆಯ್ತಪ್ಪ.
ಅದು ಒಂದು ರೋಗ ಇದ್ದವರಿಗೆ ಅದೆಲ್ಲವೂ ಅದೇ ಬಣ್ಣ ಕಾಣ್ತದಂತೆ.
ಹಾ ಸರಿ ಸರಿ, ಆಯ್ತಾಯ್ತು.
ಹಾಗೆ ನಿನಗೆ ಯಾರು ಹೇಳಿದ್ದು? ಹಾ, ಇನ್ನೊಬ್ಬ
ನಾನು ಹೇಳಿದ್ದೇಗೆ, ಹೆಣ್ಣು ಮಕ್ಕಳಿಗೆ ಕಪ್ಪು ಕೂದಲು ಲಕ್ಷಣ ಅಲ್ಲ.
ಹುಡುಗರ ವಿಷಯ ಬೇಡ, ಹುಡುಗಿಯರ ವಿಷಯ ಮಾತ್ರ.
ಹಾ ಹುಡುಗಿ ಹುಡುಗಿಯ ವಿಷಯ ಹಾಗೆ.
ಕೂದಲು ಹಾಗೆ. ಆಮೇಲೆ ಹಣೆ
ಆಮೇಲೆ ಅವಳ ಹಣೆ, ಅರ್ಧ ದೋಸೆಯನ್ನು ಶ್ವಾನ ತಿಂದು ಉಳಿದ ಅರ್ಧ ದೋಸೆಯನ್ನು ಪಿಟ್ಟ ಹಾಕಿ.
ಆ ನಿನ್ನ ನೀನು ಹೇಳುವಂತಹ ಮಾತು ಯಾವುದು ಒಳ್ಳೆ ಶಬ್ದ ಬೇಕು ಅದನ್ನು ಹಾಳು ಮಾಡು, ಯಾವುದು ಹಾಳಾಗಬೇಕು ಅದನ್ನು ಒಳ್ಳೇದು ಮಾಡು.
ಹಾ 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 ಹಾ
ಶ್ವಾನ ದೊಡ್ಡದು ಹೇಳಿ, ಮತ್ತೆಂತ ಅರ್ಧ ದೋಸೆ ಉದಾಹರಣೆ ಏನೋ ಅದು ಹಾಗೆ.
ಹೌದು ಹೌದು. ಅಲ್ಲ, ಅದು
ಅರ್ಧ ಚಂದ್ರಾಕೃತಿ.
ಅರ್ಧ ಚಂದ್ರಾಕೃತಿಯ ಪಣೆ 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 ಇಲ್ಲಿ ಎಲ್ಲ ಪಣೆ.
ಹಾ, ಹಣೆ ಅದಲ್ಲ ನೀನು ಹೇಳಿದ್ದಲ್ಲ, ಹಣೆ.
ಹಾ ಪಣೆ. ಹಾ ಆಮೇಲೆ ಅವಳ ಪೊರ್ಬು ಪೊರ್ಬು ಪೊರ್ಬು.
ಆಮೇಲೆ ಹಾ ಮತ್ತೆ ಹಾ ನಿಮ್ಗೆ ಅಂತವರ ಸಂಬಂಧ ಉಂಟಾ? ಹುಬ್ಬು.
ಹಾ ರಾಮಣ್ಣನ ಸಂಗಡಿ ಪೊರ್ಬುಗು ಬಾಲೆ.
ಹಾ, ಯಾರು ರಾಮಣ್ಣ?
ಅದು ಎಂಥದ್ದೊಂದು ಹೇಳ್ತಾರಲ್ಲ, ಕಾಮನ ರಾಮನ ರಾಮನ ಸಿಂಗಾಡಿ ಪೊರ್ಬಿನ ಬಾಲೆ.
ಇಲ್ಲಪ್ಪ, ನೀ ಕಾಮನ ಬಿಲ್ಲಿನ ಹಾಗೆ.
ಹಾ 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 ಅದೇ ಅದನ್ನು ಹೇಳಿ.
ಹಾ, ನೀನೀಗ ನೀನು ಆಗುದಿದ್ರೆ ಮಾತ್ರ ಹೇಳು.
ಆಯ್ತು.
ಆಗದ ಶಬ್ದವನ್ನು ಇಷ್ಟಿಷ್ಟು ದೀರ್ಘವಾದ ಶಬ್ದವನ್ನು ಹೊತ್ತು ಹಾಕಿ ಇಲ್ಲಿ ಹೆಚ್ಚು ಕಡಿಮೆ ಮಾಡಬೇಡ.
ಹಾ ಆಯ್ತು ಆಯ್ತಾಯ್ತು ಆಯ್ತಾಯ್ತು.
ಹಾ, ಗೊತ್ತಾಯ್ತಾ?
ಅವಳ ಕಣ್ಣು ಹೂ ಕಣ್ಣು, ಹೂ ಕಣ್ಣು.
ಹ್ಮ್ ಓ, ಅದು ರೋಗ.
ಇದು ರೋಗ, ಇದು ರೋಗ ಅಲ್ಲ, ಹೂವಿನ ಕಮಲದೊಳಗೆ
ಮತ್ತೆ ಅಯ್ಯೋ, ನಿನ್ನ ಆ ಬಾಯಿಯನ್ನು ಸ್ವಲ್ಪ ಇಲ್ಲಿ ಇಲ್ಲಿ ನೋಡು, ನನ್ನ ವಸ್ತ್ರ
ಅದೇ
ಹೂವಿನಂತಹ ಕಣ್ಣು, ಕಮಲಮಯ.
ಅದೇ ಕಮಲ ನಯನ.
ಕಮಲ ಅಲ್ಲ, ಕಮಲನಯ.
ಹಾ ಹಾ ಕಮಲ ನಯನ.
ಹಾ, ಮೂಗು
ಆಮೇಲೆ ಅವಳ ಮೂಗು ಚಂಪಕನ ಆಸೆ, ಚಂಪಕನ ಆಸೆ.
ಯಾವುದು? ನೀನು ಹೇಳಿದ್ದು ಒಂದು ರೀತಿಯಲ್ಲಿ ಸ್ವಲ್ಪ ಸರಿ.
ಹಾ
ಚಂಪಕನಾಸೆ.
ಆ ಚಂಪಕನ ಆಸೆ ಅಲ್ಲ, ಚಂಪಕನ ಆಸೆ.
ಆಹಾ, ಸಂಪಿಗೆಯ ಮೊಗ್ಗಿನಂತಿರುವ ಮೂಗು.
ಹಾ ಹಾ ಆಮೇಲೆ ಅವಳ ತುಟಿ ತೊಂಡೆ ಹಣ್ಣನ್ನು ಕತ್ತರಿಸಿ ಇಟ್ಟ ಹಾಗೆ, ತೊಂಡೆ ಹಣ್ಣನ್ನು ಕತ್ತರಿಸಿ ಇಟ್ಟ ಹಾಗೆ.
ಹಾಗೆ ತುಟಿ ಹೇಗೆ ಕತ್ತರಿಸಿ ಇಟ್ಟರೆ ಏನಾಗ್ತದೆ?
ಅದು ಎರಡು ತೊಂಡೆ ಹಣ್ಣಿನ ತುಂಡು ಕೆಂಪು ಕೆಂಪಾಗಿರ್ತದಲ್ಲ ಹಾಗೆ.
ಆ ತೊಂಡೆ ಹಣ್ಣನ್ನು ಸೀಳಿದಂತಿರುವ ಕೆಂಪು ಕೆಂಪಾದ ತುಟಿಗಳು.
ಹೌದು.
ಆಮೇಲೆ
ಆಮೇಲೆ ಅವಳ ಗಲ್ಲ ಗಲ್ಲ ಅದು ಮುಖವೆಂಬ ಕಂದಡಿಯ ಹಿಡಿಯೋ ಮಾಮಿನ ಮುಡಿಯೋ.
ಗಲ್ಲ ಹಾ ಹೇಗೆ? ಅದನ್ನು ನಿನ್ನ ಮಾಮಿಯಲ್ಲಿ ಹೋಗಿಯೇ ಕೇಳಬೇಕಾಗಿದೆ. ಏನು ಕನ್ನಡಿಯ ಹಿಡಿಯೋ ಮಾವಿ ಮತ್ತೆಂತದ್ದು?
ಮುಖವೆಂಬ ಹಿಡಿಯೋ ಮಾವಿನ ಮಾವಿನ ಮಿಡಿಯೋ.
ಮಾಮಿ ಅಲ್ಲ, ಮಾವಿನ. ಹಾ ಹಾಗೆ.
ಹಾ.
ಹಾ ಮಾಮಿನಲ್ಲ.
ಹಾ.
ಹಾ
ಆಮೇಲೆ ಅವಳ ಕಂಠ ಕಂಠ ಬಲ ಮುರಿದ ಶಂಖ.
ಕಂಠ ನಿನ್ನಂತವರೆಲ್ಲ ಹೇಳಿದ್ರೆ ಬಲ ಮುರಿದ ಶಂಕವೇ ಆಗ್ತದೆ.
ಹಾ.
ಬಲ ಮುರಿ ಶಂಕ ದಾ ಬೇಡ, ಅದು ಅರ್ಥ ಅನರ್ಥ ಆಗ್ತದೆ.
ಬಲ ಮುರಿ ಶಂಖ ಬೇಡವಾ? ಆಯ್ತಾಯ್ತು.
ಹಾ ಮತ್ತೆ ಹಾ
ಆಮೇಲೆ ಅವಳ ಇದು
ಯಾವ ಕೈ?
ಕೈ ಮರ್ಯಾನೆಯ ಸೊಂಡಿಲು.
ಹಾ ಹಾ ಅದೊಂದು ಸರಿ ಹೇಳಿದ್ದು. ಇಷ್ಟರವರೆಗೆ ಹೇಳಿದ್ದು ಎಲ್ಲ ತಪ್ಪು, ಇದೊಂದು ಸರಿ ಹೇಳಿದ್ದು.
ಹಾ.
ಹಾ ಆಮೇಲೆ ಕಟಿ
ಆಮೇಲೆ ಆಮೇಲೆ ಕಟಿ ಕಟಿ ಇಲ್ಲ.
ಇಷ್ಟೆಲ್ಲ ಹೇಳಿ ಒಂದು ಹುಡುಗಿಯ ಬಗ್ಗೆ ಅಂತ ಹೇಳಿ ಸಂತೋಷ ಆಯಿತು.
ಹಾ. ಹಾ. ಹಾ.
ಈಗ ಹೇಳಿದ್ದು ಕಟಿ ಇಲ್ಲ, ಹಾಗಾದ್ರೆ ನಮ್ಮ ಲೋಕಕ್ಕೆ ಸಂಬಂಧಪಟ್ಟದ್ದಲ್ಲ, ಅದು ಕೆಳಗಿನ ಲೋಕ.
ಕಟಿ ಇಲ್ಲ. ಹಾ. ಅಲ್ಲ, ಈ ಲೋಕದ್ದೇ ಹುಡುಗಿ ಹೌದು.
ಹುಡುಗಿ ಹೌದಾ? ಹೆಣ್ಣು ಜಾತಿಯ ಹಾವಲ್ಲ ಆ?
ಅಲ್ಲ ಅಲ್ಲ ಅಲ್ಲ, ಹುಡುಗಿ ಹುಡುಗಿ ಕಟಿ ಇಲ್ಲ ಅಂತ ಹೇಳಿದ್ರೆ ಸ್ವಲ್ ಸ್ವಲ್ಪವೂ ಇಲ್ಲ ಅಂತಲ್ಲ.
ಅಲ್ಲ, ನೀನೇ ಹೇಳುವಾಗ ನನಗೆ ಹೆಚ್ಚು ಕಮ್ಮಿ ಆಗ್ತದೆ. ಕಟ್ ಮತ್ತೆ
ಒರ್ಪಿಡಿಯ ಸೊಂಟ, ಒರ್ಪಿಡಿ
ನೀನು ಯಾವ ಭಾಷೆಯಲ್ಲಿ ಹೇಳಿ?
ಹೆಣ್ಣು ಮಕ್ಕಳ ಸೊಂಟವನ್ನು ಹೇಳ್ತಾರಲ್ಲ, ಆ ತಿಮ್ಮನ ಕಟಿ, ಹಾ ಸಿಮ್ಮಿನ ಕಟಿ.
ಸಿಂಹ ಕಟಿ, ಸಿಂಹ. ಆಯ್ತಾ?
ಆಯ್ತಾ?
ಹಾ
ಒಟ್ಟಾರೆಯಾಗಿ ಹೇಳೋದಿದ್ರೆ ರಾಯರೇ, ತೊಡೆಗಳೆರಡು ರಂಬೆ ಹುಡುಗಿ ಚಿನ್ನದ ಬೊಂಬೆ ಕುಟುಂಬಗಳು ನಿಂಬೆ ಹಿನ್ನೆಲೆಂಬೆ ಹಿನ್ನೆಲೆಂಬೆ ಹಿನ್ನೆಲೆಂಬೆ.
ಹಾ ಹಾ ಇದು ನಿನ್ನದ್ದೆಯ?
ಹಾಳಾಪಣೆ ನನ್ನ ಹಾಳಾಪಣೆ ಹಾಳಾಪಣೆ ನನ್ನ ನನ್ನ.
ಯಾವುದು ಹಾಡ? ಆಲಾಪನೆ ನಿನ್ನದ್ದೇ. ಹಾಗಾದ್ರೆ ನೀನು ಹೇಳುವುದು ಅಷ್ಟೂ ಸುಂದರವಾದಂತಹ ತರುಣಿ.
ಹಾ. ಗೋದಾವರಿ ನದಿ ತೀರದಲ್ಲಿ,
ಅದು ನಿನ್ನ ಮನೆಯ ಅಂಗಳದಲ್ಲಿ ಇರುವುದು ಪಾಪಿ.
ಹೌದು,
ಗೋದಾವರಿ ನದಿ ತೀರದಲ್ಲಿ ನಾವಿರುವುದು ಎಲ್ಲಿ?
ತೀರದಲ್ಲಿ ನಾವು ಗೋದಾವರಿ ನದಿ ತೀರದಲ್ಲಿ
ನಾವು ಕೂಡ ಅಲ್ಲೇ ಇದ್ದೇವೆ.
ಅಲ್ಲೇ ಇದ್ದೇವೆ.
ಹಾಗಾದ್ರೆ ನೀನು ನೋಡಿದ ತರುಣಿ ಇರುವುದೆಲ್ಲಿ?
ಅವಳು ಈಗಷ್ಟೇ ಜಲಕೇಲಿಯನ್ನು ಆಡಿ ಒದ್ದೆ ಬಟ್ಟೆಯನ್ನು ಉಟ್ಟುಕೊಂಡು ಜಲದಿಂದ ಮೇಲೆ ಬಂದು.
ಹಾ ಆಡಿ ಸಂಸ್ಕಾರ ಇಲ್ಲದವ ನೀನು ನನ್ನ ಮರ್ಯಾದೆ ತೆಗಿಲಿಕ್ಕೆ ಹುಟ್ಟಿದ್ದ?
ಏನು ಯಾರು ಹೇಳಿದ್ದು?
ಒಂದು ಸ್ವಲ್ಪ ಆದ್ರೂ ಬುದ್ಧಿ ಬೇಕಾ ಬೇಡ?
ಯಾಕೆ?
ಇಲ್ಲದಿದ್ರೆ ಹೆಣ್ಣು ಮಕ್ಕಳು ಸ್ನಾನ ಮಾಡುವಲ್ಲಿ ಎದ್ದಲ್ಲ.
ನಾನು ನೋಡಿದ್ದಲ್ಲ, ಅವರಾಗಿ ತೋರಿಸುವಾಗ ಯಾಕೆ ಅವರಿಗೆ ಬೇಸರ ಅಂತ
ಮತ್ತೆ ನೋಡಿದ್ರು ಕೂಡ ನೋಡದ ಹಾಗೆ ಹಿಂದಿರುಗಬೇಕು.
ನೋಡುವುದು ತಪ್ಪಲ್ಲ.
ಇದು ಪುರುಷ ಧರ್ಮ.
ಆ ಹೆಣ್ಣು ಮಕ್ಕಳಿಗೆ ಯಾವತ್ತು ಗೌರವ ಕೊಡಬೇಕು.
ನೋಡುವುದು ತಪ್ಪಲ್ಲ, ನೋಡುವ ಭಾವನೆ ಹೇಗುಂಟು ಅಂತ ಬೇಕಾದಷ್ಟೇ.
ಹಾ, ನೀನು ಹೇಳಿದ ಭಾವನೆ,
ನಾನು ಹೇಳಿದ ಭಾವನೆ ಒಂದು ಒಳ್ಳೆ ಸಂಸ್ಕಾರಯುತವಾದಂತಹ ಹೆಣ್ಣನ್ನ ಹೆಣ್ಣಿನ ಹಾಗೆ ಕಾಣ್ತಾಳೆ.
ಆ ಇರುವುದು ಯಾರ ಜೊತೆ?
ಹಾ, ಹೌದೌದು.
ನನ್ನ ಜೊತೆ.
ಒಳ್ಳೆ,
ಯಾವತ್ತು ಭಾವನೆ ಒಳ್ಳೆಯ ರೀತಿಯಲ್ಲಿ ಇರ್ತದೆ.
ನಾವು ಒಳ್ಳೆದು ಮಾಡಿದ್ರೆ ನಿಮ್ಮ ಜೊತೆಯಲ್ಲಿರುವುದು, ನಾವು ಕೆಟ್ಟದ್ದು ಮಾಡಿದ್ರೆ ನಮ್ಮದು ಬೇರೆ ನಿಮ್ಮದು ಬೇರೆ ಅಲ್ವಾ?
ಇಲ್ಲ, ನಾವು ಜೊತೆ ಯಾವತ್ತು ಆಗ್ಬೇಕಿತ್ತು, ಈಗಷ್ಟೇ ಆದ್ದು.
ಹಾ, ಹೌದೌದು.
ಇಲ್ಲ ತೊಂದರೆ ಇಲ್ಲ, ನೋಡುವ ಮುಂದೆ.
ಆಯ್ತಾಯ್ತು ಆಯ್ತು ರಾಯರೇ, ಹಾಗೆ ಅವಳಲ್ಲಿ ಒಂದು ಮಾತಾಡಿ, ನೀವು ಅವಳನ್ನು ತರಿಸಬೇಕು, ನೀವು ಒರೆಸಬೇಕು.
ಹಾ ಆಗ್ಲಿ. ಆಮೇಲೆ ಹಾ ಮಾತಾಡಿ. ಆ ಸಂದೇಶ ತರವೇ, ನೀನು ನನ್ನ ಜೊತೆ ಬಂದದಕ್ಕೆ ನಿನ್ನ ಜೀವನ ಸಾರ್ಥಕವಾಯಿತು ಅಲ್ಲ, ನನಗೂ ಕೂಡ ಸಾರ್ಥಕ ಹೊಂದಿತು.
ಹಾ, ಮತ್ತೆ ಹಾ ಮತ್ತೆ ಹಾ
ಇಲ್ಲದಿದ್ರೆ ನನಗೆ ಎಲ್ಲವೂ ಉಂಟು, ಎಲ್ಲವೂ ಉಂಟು, ಎಲ್ಲ ರಸಗಳು ಉಂಟು.
ಹಾ ಎಲ್ಲ ಉಂಟು. ಹಾ,
ಯಾವುದರೆಲ್ಲ ರಸ? ನವರಸ ಎಲ್ಲವೂ ಉಂಟು. ಆದ್ರೆ ಒಂದು ರಸ ಕಡಿಮೆ.
ನನಗೆ ತುಂಬಾ ಸಮಯದಿಂದ ಅನುಮಾನ ಇತ್ತು ಅದು. ನನಗೆ ಇವತ್ತು ನೀವು ಹೇಳಿ ಗೊತ್ತಾಗ್ತದೆ.
ಯಾವುದು
ಅದೇ ಒಂದು ರಸ ಕಡಿಮೆ ನೀವು ಹೇಳಿದ್ದೆ, ನಾನು ಅದನ್ನೇ ಹೇಳಿದ್ದು,
ಯಾವುದು ನೀನು ಹೇಳಿದ್ದು? ಶೃಂಗಾರ ರಸ. ನನ್ನ ದಾರಿಯಲ್ಲಿ ಇದ್ದಾನೆ ಇವ.
ನಾನು ಅದನ್ನೇ ಹೇಳಿದ್ದು.
ಶೃಂಗಾರ ರಸ ಬರಬೇಕಾದ್ರೆ ಏನಾಗಬೇಕು?
ಬರಬೇಕು ಅಂತಾದರೆ ಅದು ಎಣ್ಣೆ ಬೇಕು, ಎಣ್ಣೆ ಬೇಕು, ಹೆಣ್ಣು ಬೇಕು.
ಯಾವುದು? ಹೆಣ್ಣು. ಆ ಇಲ್ಲ, ಅಧಿಕಾರಿಯಾಗಿದ್ದೇನೆ.
ಹಾ, ಇಲ್ಲ ಇದ್ದೀರಿ.
ಅಧಿಕಾರಿಯಾಗಿ ಸರಿ ಸರಿಯಾದಂತ ಆಡಳಿತ ಮಾಡಬೇಕಾದರೆ ವಾಮಭಾಗ ಬೇಕು.
ಹಾ, ಹೋಮಭಾಗದಲ್ಲಿ
ಅದು ನಿನಗೆ ವಾಮಭಾಗ
ಹೋಮಭಾಗದಲ್ಲಿ ಹೆಣ್ಣು ಬೇಕು.
ಬರಿದಾಗಿದೆ.
ಹೌದೌದು.
ಹಾಗಾದ್ರೆ ಈಗ ಅದೆಲ್ಲವೂ ಕೂಡ ನಡೆಯುತ್ತಾ ಬರ್ತಾ ಇದೆ ಅಲ್ವಾ?
ಹಾ ಹಾ, ಹೌದೌದೌದೌದು ಹೌದೌದು.
ಎಲ್ಲಿ, ಹೇಗೆ, ಏನು, ಎಷ್ಟು ಎನ್ನುವುದನ್ನು ನೋಡ್ಬೇಕೋ ಬೇಡವಾ?
ಎಲ್ಲಿ, ಹೇಗೆ, ಏನು, ಎಷ್ಟು ಬೇಕು?
ನೀನು ಒಬ್ಬನೇ ನೋಡಿದ್ರೆ ಆಗ್ತದ?
ಆಗುದಿಲ್ಲ.
ನಾನು ನೋಡ್ಬೇಕು.
ಹೌದಾ?
ಆದ್ರೆ ಒಂದು ಕೆಲಸ ಮಾಡ್ಬೇಕು, ನಿನ್ನ ಈ ಸ್ವರ ಅವರ ಮುಂದೆ ಮಾತಾಡಬಾರ್ದು.
ಹಾ ಹಾ, ಅಲ್ಲಿ ನಾನು ಮಾತಾಡ್ಲಿಕ್ಕಿಲ್ವಾ?
ನೀನು ಮಾತಾಡ್ಲಿಕ್ಕೆ
ಮತ್ತೆ ನನ್ನನ್ನು ಯಾವ ಕರ್ಮಕ್ಕೆ ಬರ್ಲಿಕ್ಕೆ ಹೇಳಿದೆ?
ಈಗ ಅಲ್ಲ, ಈ ಪೊರಕೆ ಇರುವುದು ಯಾಕೆ ಹೇಳು?
ಹೊರಕ್ಕೆ ಗುಡಿಸುವುದಕ್ಕೆ,
ಗುಡಿಸಿ ಆದ್ಮೇಲೆ ಅರ್ಥ ಆಯ್ತಾ?
ಮನೆಯ ಮೂಲೆಯಲ್ಲಿ. ಹಾ, ಹಾಗಾದರೆ ನಾನು ಪೊರಕೆ.
ಅರ್ಥ ಆಯ್ತಲ್ಲ? ಹೌದು.
ಕಸ ಇದ್ರೆ, ಕಸ ಎಲ್ಲಿಯಾದ್ರೂ ಬಿದ್ದರೆ ಗುಡಿಸ್ಲಿಕ್ಕೆ ತಗೊಳ್ಳಿ ಒಮ್ಮೆ.
ಆ ಅದಕ್ಕೆ ಇರುವುದು.
ಹಾ ಹಾ, ಆಯ್ತಾಯ್ತು.
ಆದ್ರೆ ಒಂದು ನನ್ನ ಹಿಂದೆ ಇರಬೇಕು. ಆ ವಿಷಯದಲ್ಲಿ ನಿನ್ನ ಧೈರ್ಯದಲ್ಲಿ ಬರುವುದು ಈಗ.
ನೀವು ಏನು ಹೆದರಬೇಡಿ, ನಾ ನಾನಿದ್ದೇನೆ.
ನಿನ್ನ ಸ್ವರ ಇಷ್ಟು ಏರಿಸಬೇಡ. ಇದ್ದೀಯಲ್ಲ, ಹಿಂದೆ ನೀನು, ಮುಂದೆ ನಾನು.
ಹಾ ಹಾ, ಆಯ್ತು.
ಹೋಗುವ.